ಕಲಾಭಿಮಾನಿಗಳೇ, ಒಂದು ಮಾತ್ರ ನಾನು ಹೇಳ್ತೇನೆ, ದಯಮಾಡಿ ಕಲಾವಿದರು ಸನ್ಮಾನ ಮಾಡುವಾಗ ದಯಮಾಡಿ ಎದ್ದು ಹೋಗಬೇಡಿ. ಯಾಕಂತ ಹೇಳಿದರೆ ಒಬ್ಬ ಚಿತ್ರ ನಟನಿಗೆ ನೀವು ಬಂದು ಸನ್ಮಾನ ಮಾಡ್ತಿರುವಾಗ ನೀವು ಯಾರು ಹೇಳ್ತಿದ್ದೀರಾ ಹೇಳಿ? ಒಂದು ಚಿತ್ರನಟನ ಹೀರೋಗೆ, ಹೀರೋಯಿನಿಗೆ, ವಿಲನಿಗೆ, ಹಾಸ್ಯಗೆ, ಹಿನ್ನೆಲೆ ಗಾಯನಕ್ಕೆ ಯಾರು ಇವರು ಕಡಿಮೆ ಇದ್ದಾರೆ ಹೇಳಿ? ಇಂದಿನ ದಿನ ಸುದಿನವೂ ಹೌದು, ಸಂತೋಷನೂ ಹೌದು. ಯಾಕಂತ ಹೇಳಿದರೆ ಡೇರಿ ಮೇಳಕ್ಕೆ ಪರಿಮಿತವಾದ ಈ ಕಲಾಕ್ಷೇತ್ರ ಒಂದು ಬಯಲಾಟ ಮೇಳವನ್ನು ಕರೆದುಕೊಂಡು ಬಂದು ಇಲ್ಲಿ ಪ್ರದರ್ಶನ ಮಾಡಿಸಿದ ಜಯರಾಮ್ ಶೆಟ್ಟರಿಗೂ ಹಾಗೂ ವಿಜೇಂದ್ರ ಶೆಟ್ಟರಿಗೂ ನಾನು ಧನ್ಯವಾದ ಹೇಳ್ತೇನೆ. ನಲವತ್ತೈದು ಐವತ್ತು ವರ್ಷದ ಹಿಂದೆ ಬಯಲಾಟ ಮೇಳ ಹೇಗಿತ್ತು ಅಂತ ನಿಮಗೆ ಯಾರಿಗೂ ಗೊತ್ತಿತ್ತೋ ಇಲ್ಲೋ ನಂಗೆ ಗೊತ್ತಿಲ್ಲ. ದೊಂದಿಯಲ್ಲಿ ಕರೆಂಟಿಲ್ಲ, ಮೈಕಿಲ್ಲ, ರೇಡಿಯೋವಿಲ್ಲ, ಟಿ ವಿ ಇಲ್ಲ, ಮೊಬೈಲ್ ಇಲ್ಲ, ಏನೂ ಇಲ್ಲದ ಕಾಲ. ವೇದಿಕೆ, ಸ್ಟೇಜ್ ಇಲ್ಲ. ಭೂಮಿ ಮೇಲೆ ದೊಂದಿಯಲ್ಲಿ ದೊಂದಿ ಇಟ್ಟುಕೊಂಡು ಆಟ ಮಾಡ್ತಿದ್ರು. ಆಮೇಲೆ ಗ್ಯಾಸ್ ಲೈಟ್ ಬಂತು, ಆಮೇಲೆ ಲೈಟು ಮೈಕು ಎಲ್ಲ ಬಂತು. ಐವತ್ತು ವರ್ಷದ ಕೆಳಗೆ ಪ್ರೋತ್ಸಾಹ ಮಾಡುವವರು ಯಾರೂ ಇರಲಿಲ್ಲ. ಆಟ ಬೇಡ್ಕೊಂಡು ಮಾಡ್ತಾಯಿದ್ರು ಕಲಾವಿದರು. ಇವತ್ತು ಬಯಲಾಟ ಮೇಳಕ್ಕೆ ಮಂದರ್ತಿ, ಮಾರಣಕಟ್ಟೆ ಪ್ರತಿಯೊಂದು ಮೇಳ ಇಪ್ಪತ್ತಿಪ್ಪತ್ತು ವರ್ಷದ ಮೇಲೆ ಬುಕ್ ಆಗಿದೆ. ಯಾರು ಕಾರಣ? ಹೊಟ್ಟೆಯನ್ನು ಹಿಡ್ಕೊಂಡು ನಿದ್ದೆ ಬಿಟ್ಟು ಊರು ಬಿಟ್ಟು ಇಲ್ಲಿ ಬಂದು ಹಗಲು ರಾತ್ರಿ ದುಡಿದು ನಮ್ಮ ದಕ್ಷಿಣ ಕನ್ನಡದವರು, ಉಡುಪಿ ಡಿಸ್ಟಿಕ್ನವರೇ, ಇವರೇ ಈ ಕಾರಣ. ಇವತ್ತೊಂದು ಊರಲ್ಲಿ ಒಂದು ಊರಿನ ಪ್ರೀತಿ, ದುಡಿದವರು ಊರನ್ನು ಮರ್ತಿಲ್ಲ. ನಮ್ಮ ಕಲೆಯನ್ನು, ಯಕ್ಷಗಾನ ಕಲೆಯನ್ನು ಅವರು ಮರ್ತಿಲ್ಲ. ಯಕ್ಷಗಾನ ಕಲೆಯನ್ನು ಉಳಿಸಬೇಕಂತ ಸಾಮಾನ್ಯ ವ್ಯಕ್ತಿಯಾಗಿ ಇಲ್ಲಿ ಬಂದು ಅಸಾಮಾನ್ಯರಾಗಿ ಬೆಳೆದಿದ್ದಾರೆ ಇವರೆಲ್ಲವರು. ಇವರಿಂದನೇ, ಯಾಕಂತೇಳಿದರೆ ಕಲೆ ಉಳಿಬೇಕಿದ್ರೆ ಅದಕ್ಕೆ ಯಾರೊಬ್ಬರು ಪ್ರೋತ್ಸಾಹ ಬೇಕೇ ಬೇಕು. ಒಬ್ಬರು ಒಂದು ಬೇಕರಿ ಇಟ್ಕೊಂಡ್ರು, ಒಂದು ಸಣ್ಣ ಹೋಟ್ಲ್ ಇಟ್ಕೊಂಡ್ರು, ದೇವರೇ ನಾನು ಒಳ್ಳೇದಾದರೂ ಒಂದು ಆಟ ಮಾಡಿಸ್ತೇನೆ ಅಂದರೆ ಜ್ಯೋತಿ ಅಂತಾರೆ ಅದಕ್ಕೆ, ಅದನ್ನು ಸೇವೆ ಮಾಡ್ತೇನೆ ಅಂತ. ಇನ್ನೊಂದು ಬೇಕರಿ ಇಟ್ಟರು, ಮತ್ತೊಂದು ಇಟ್ಟರು, ಮೂರು ಮೂರು ಬೇಕರಿ ಇಟ್ಟರು, ಮೂರು ಮೂರು ಹೋಟ್ಲ್ ಇಟ್ಟರು, ಮೂರು ಮೂರು ಅಂಗಡಿ ಇಟ್ಟರು. ಒಳ್ಳೇದಾದರೂ ಅವ ಅಲ್ಲಿ ನಡೆಸಿದ್ದಾನೆ. ಮಂದರ್ತಿ ಅಮ್ಮ ಆಗಿರ್ಬೋದು, ಮಾರಣಕಟ್ಟೆ ಆಗಿರ್ಬೋದು, ಯಾವುದೇ ಆಗಲಿ, ಬಯಲಾಟ ಮೇಳ, ಮಾರಣಕಟ್ಟೆ, ಮಂದರ್ತಿ, ಕಮಲಶಿಲೆ, ಮೆಕ್ಕೆಕಟ್ಟು ಎಲ್ಲ ಬಂದಾಗಿದೆ. ಈಗ ಇನ್ನು ಕೆಲವೇ ಬರಬೇಕಾಗಿದೆ ಅಷ್ಟೇ. ಹಾಗಾಗಿ ಇವತ್ತು ಆರು ಜನನ ಸನ್ಮಾನ ಮಾಡಿದ್ದಾರೆ. ನಿಜವಾಗಿ ಎಲ್ಲರನ್ನೂ ಸನ್ಮಾನ ಮಾಡಬೇಕು ಅಂತವ ಅಂತ ಒಬ್ಬ ಚಂಡೆಗಾರರು ನೋಡಿ, ಮೊದಲೆಗಾರರು ನೋಡಿ, ಭಾಗವತರು ನೋಡಿ, ಇವತ್ತು ರಾತ್ರಿ ಇಡೀ ಅವ್ರಿಗೆ ಸನ್ಮಾನ ಮಾಡೋದೇ ಆಗುತ್ತೆ. ಅದಕ್ಕೋಸ್ಕರ ಅದರಲ್ಲಿ ಐದು ಜನ haladi mela, ಒಂದು ನಮ್ಮ ಮಾರಣಕಟ್ಟೆ ಮೇಳದವ್ರಿಗೆ ಸನ್ಮಾನ ಮಾಡಿದ್ದೀರಿ. ಕಲಾಭಿಮಾನಿಗಳೇ, ಒಂದು ಮಾತ್ರ ನಾನು ಹೇಳ್ತೇನೆ, ದಯಮಾಡಿ ಕಲಾವಿದರು ಸನ್ಮಾನ ಮಾಡುವಾಗ ದಯಮಾಡಿ ಎದ್ದು ಹೋಗಬೇಡಿ.
ಯಾಕಂತ ಹೇಳಿದರೆ ಒಬ್ಬ ಚಿತ್ರ ನಟನಿಗೆ ನೀವು ಬಂದು ಸನ್ಮಾನ ಮಾಡ್ತಿರುವಾಗ ನೀವು ಯಾರು ಹೇಳ್ತಿದ್ದೀರಾ ಹೇಳಿ? ಒಂದು ಚಿತ್ರನಟನ ಹೀರೋಗೆ, ಹೀರೋಯಿನಿಗೆ, ವಿಲನಿಗೆ, ಹಾಸ್ಯಗೆ, ಹಿನ್ನೆಲೆ ಗಾಯನಕ್ಕೆ ಯಾರು ಇವರು ಕಡಿಮೆ ಇದ್ದಾರೆ ಹೇಳಿ? ಹದಿನೈದು ನಿಮಿಷದಿಂದ ಅರ್ಧ ಗಂಟೆ ಕುಣಿತಾರೆ ನಾನ್ ಸ್ಟಾಪ್. ಮಾಡಲಿ ನೋಡು, ಅವರು ಕೋಟಿಗಟ್ಟಲೆ ತಗೊಳ್ತಾರಲ್ಲ, ಹತ್ತು ನಿಮಿಷ ಕುಣಿಲಿ ಅವರು, ಹತ್ತು ನಿಮಿಷ. ಹಾಗಾದರೆ ಆ ನಟನೆಗಿಂತ ಇವರು ಯಾರು ಕಡಿಮೆ ಇದ್ದಾರೆ? ದಯಮಾಡಿ ನಿಮ್ಮಲ್ಲಿ ನಾನು ಬೇಡ್ಕೊಳ್ತೇನೆ, ಅವರಿಗೊಂದು ಸನ್ಮಾನ ಮಾಡುವಾಗ ಮಾತ್ರ ನೀವು ಇಲ್ಲಿದ್ದು ಸನ್ಮಾನ ಮಾಡಿ. ನಿಮ್ಮೂರಿಗೆ ಬಂದಿದ್ದಾರೆ, ಅದನ್ನು ನೆನಪಿಟ್ಕೊಳ್ಳಿ. ನಿಮ್ಮೂರಿಗೆ ಬಂದಿದ್ದಾರೆ, ದಯಮಾಡಿ ಎದ್ದೋಗ್ಬೇಡಿ, ಬೇಜಾರು ಮಾಡ್ಕೊಳ್ಳಿ ನಾನು ಹೇಳಿದ್ದೇನಂತ. ಯಕ್ಷಗಾನ ಉಳಿಬೇಕು, ನಿಮ್ಮಿಂದ ಉಳಿಬೇಕು. ಯಾಕಂತ ಹೇಳಿದರೆ ಊರಲ್ಲಿ ಯಕ್ಷಗಾನ ಆದರೆ ಹನ್ನೆರಡರಿಂದ ಸ್ಟಾರ್ಟ್ ಮಾಡ್ತಾರೆ ಎದ್ದೋಗ್ಲಿಕ್ಕೆ, ಒಂದು ಗಂಟೆಗೆಲ್ಲ ಖಾಲಿ ಆಗುತ್ತೆ. ಬೆಳಗಾರಿ ಬೆಳಗು ಬೆಳಗಿನವರೆಗೆ ನೋಡ್ತಿರುವುದು ಕಲಾಕ್ಷೇತ್ರದಲ್ಲಿ ಮಾತ್ರ. ಹಾಗಾಗಿ ನೀವು ಪ್ರೀತಿಯಿಂದ ಬಂದಿದ್ದೀರಿ. ಈ ಯಕ್ಷಗಾನವನ್ನು ನಾವು, ಯಾಕಂದ್ರೆ ನಮಗಿದ್ರ ಬಿಟ್ಟು ಇನ್ನೇನಿಲ್ಲ, ಪ್ರತಿಯೊಬ್ಬನಿಗೊಂದು ಹುಚ್ಚಿರ್ಬೇಕಂತೆ. ಆದರೆ ಯಕ್ಷಗಾನದ ಹುಚ್ಚಿದೆ ನೋಡಿ. ನಮ್ಮ ಮಹಾಭಾರತ, ನಮ್ಮ ರಾಮಾಯಣ, ನಮ್ಮ ಹಿಂದುತ್ವ ಇದು ಉಳಿಸಿಕೊಟ್ಟಿದೆ. ಇದನ್ನು ನೀವು ನೆನಪಿಟ್ಕೊಳ್ಳಿ. ಮೊದಲು ಐ ನಿಮಗೆ ಐವತ್ತು ವರ್ಷದ ಕೆಳಗೆ ಯಾವುದೂ ಇಲ್ಲ, ಮನೋರಂಜನೆಗೆ ಏನಿಲ್ಲ, ಯಕ್ಷಗಾನ ಒಂದೇ. ತಪ್ಪಿದ್ರು ಸಾಯಂಕಾಲ ಆರು ಗಂಟೆ ಆದ ಕೂಡಲೇ ಮನೆಯಲ್ಲಿ ಮಕ್ಕಳಿಗೆ ಬೈದು ಭಜನೆ ಮಾಡಿಸ್ತಿದ್ರು. ಇದು ಎರಡೇ ಉಳಿದಿತ್ತು. ಇವತ್ತೆಲ್ಲ ಮನೋರಂಜನೆಗೆ ತುಂಬ ಬಂದಿದೆ, ಅದು ನಾನು ಹೇಳ್ತಿಲ್ಲ. ಹಾಗಾಗಿ ನೀವು ಎಲ್ಲ ಸಹಕಾರ ಕೊಟ್ಟಿದ್ದೀರಿ. ಸನ್ಮಾನ ಮಾಡುವಾಗ ಮಾತ್ರ ಅವರಿಗೊಂದು ನೀವು ಕೂತು ಸನ್ಮಾನ ಮಾಡಿ ಅಂತ ಹೇಳ್ತಾ, ಈ ಕಾರ್ಯಕ್ರಮ ತಂದು ಇಷ್ಟು ಒಳ್ಳೆಯ ರೀತಿಯಿಂದ ಪ್ರದರ್ಶನ ಮಾಡಿದ ಜಯರಾಮ್ ಶೆಟ್ಟರು ಮತ್ತು ಮತ್ತೊಮ್ಮೆ ವಿಜೇಂದ್ರ ಶೆಟ್ಟರವರಿಗೆ ಧನ್ಯವಾದ ಹೇಳ್ತಾ, ನೋಡಿ ನಮ್ಮ ಸಂತೋಷ್ ಅವರಿದ್ದಾರೆ. ಅವರು ಅವರಿಗೆ ಸಂತು ಅಂತಾರೆ, ಬೆಂಕಿ ಮನೆ ಸಂತು ಕೂಡ ಅಂತಾರೆ ಅಲ್ವಾ. ಅವರು ಅವರಿಗಾಗಿ ಅಲ್ಲ, ರೋಗ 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 ಇವರಿಗೆ, ಅನಾರೋಗ್ಯ ಪೀಡಿತವರಿಗೆ, ಅವರಿಗೆ ಮತ್ತು ಮನೆ ಕಟ್ಟುವವರಿಗೆ ಕುಂದಾಪುರ ಸಂತೆಯಲ್ಲಿ ವೇಷ ಹಾಕಿ ಆ ಬಂದ ಹಣವನ್ನು ಒಂದು ಲಕ್ಷದ ಮೇಲೆ ಮಾಡಿ ಕೂಡ ಕೊಟ್ಟಿದ್ದಿದೆ ಅವರು. ಅವರಿಗಾಗಿ ಅಲ್ಲ, ಅವರಿಗಾಗಿ ಅಲ್ಲ, ಅದರಲ್ಲಿ ನಾನು ಸ್ವಲ್ಪ ಸಹಕಾರ ಕೊಡ್ತೇನೆ, ಮಾಡಿ ಅಂತ ಅವ್ರಿಗೆ ಹೇಳ್ತಾ ಇದ್ದೇನೆ. ಅವ್ರು ಒಂದು ಲಕ್ಷ ಕೊಟ್ಟರೆ ಒಂದು ಹತ್ತು ಸಾವಿರ ನಾನು ಕೊಟ್ಟು ಮಾಡಿ ಅಂತ. ಯಾಕಂತ ಹೇಳಿದರೆ ಬೇಕಿತ್ತು. ಒಬ್ಬನಿಗೆ ಒಂದು ಲಕ್ಷ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ನೂರು ಜನ ಒಂದೊಂದು ಸಾವಿರ ಕೊಟ್ಟರೆ ಒಂದು ಲಕ್ಷ ಆಯ್ತಲ್ಲಿ. ಆ ಒಂದು ಲ ಒಂದು ಸಾವಿರ ಒಂದು ಲೆಕ್ಕಕ್ಕಲ್ಲ, ನಾವು ಒಂದು ದಿವಸ ಹೋಟ್ಲಿಗೆ ಹೋದರೆ ಒಂದು ಸಾವಿರ ಖರ್ಚು ಮಾಡಿ ಬರ್ತೇವೆ. ನಾನು ಹೇಳೋದಷ್ಟೇ, ಕಲಾವಿದರು ಯಾರೂ ಶ್ರೀಮಂತರಲ್ಲ ಅವರು.
ಕಲಾವಿದರು ಬಂದಾಗ ಎಟ್ಲೀಸ್ಟ್ ನಿಮ್ಮ ದುಡ್ಡು ಕೊಡಲಿಕ್ಕೆ ಆಗದಿದ್ರು ಒಂದು ಕಾಪಿ ಕೊಡಿಸಿ, ಒಂದು ನೂರು ರೂಪಾಯಿ ಕೊಟ್ಟು ಕಳಿಸಿ ಅವರಿಗೆ. ನಾನು ಹೇಳೋದು ಇಷ್ಟೇ, ನಿಮ್ಮ ಮನೆ ಬಂದಾಗ ಅಯ್ಯೋ ಬಂದರು ದುಡ್ಡಿಗೆ ಬಂದರು, ನಿನ್ನೆ ಒಬ್ಬ ಬಂದಿದ್ದ, ಮೊನ್ನೆ ಒಬ್ಬ ಬಂದಿದ್ದ, ನಾಳೆ ಯಾರು ಬರ್ತಾ ಇದ್ದು ನೀವು ದಯಮಾಡಿ ಹೇಳಬೇಡಿ. ಯಾಕಂದ್ರೆ ಅವ್ರಿಗೆ ಹಣ ಇದ್ದಿದ್ರೆ ಚಿತ್ರನಟರು ನಿಮ್ಮ ಮನೆಗೆ ಯಾರಿಗ್ಯಾರು ಬರ್ತಾರಾ? ಯಾಕಂದ್ರೆ ಅವ್ರಿಗೆ ಕೋಟಿಗಟ್ಟಲೆ ಬರ್ತಿದೆ, ಇವರಿಗಿಲ್ಲ. ಅವರು ಶ್ರಮಿಸುವ ಬೇವರಿಗೆ ಹಣ ಕೂಡ ಬರ್ತಾ ಇಲ್ಲ ನಿಮಗೆ. ಹಾಗಾಗಿ ದಯಮಾಡಿ ನಿಮಗೆ ಹೇಳ್ತೇನೆ, ಒಬ್ಬ ಕಲಾವಿದ ಬಂದರೆ ಒಳ್ಳೆ ರೀತಿಯಿಂದ ಒಂದು ಕಾಪಿಯೋ ಟೀಯೋ ಕೊಟ್ಟು ನಿಮ್ಮ ಕೈಯಲ್ಲಿ ಹತ್ತು ರೂಪಾಯಿ ಕೊಡಿ, ನೂರು ರೂಪಾಯಿ ಕೊಡಿ, ಅವರಿಗೆ ಅವಮಾನ ಮಾಡಿ ಮಾತ್ರ ಕಳಿಸ್ಬೇಡಿ ಅಂತ ಹೇಳ್ತಾ ನನ್ನ ಮಾತಿಗಾಗಿ ಹಾಗೂ ನನ್ನ ಕರೆದು ಎರಡು ಮಾತಾಡಲಿಕ್ಕೆ ಅವಕಾಶ ಮಾಡಿದ ನಿಮಗೆಲ್ಲರಿಗೂ ನಾನು ಧನ್ಯವಾದ ಹೇಳ್ತೇನೆ.